ಟಿ.ನರಸೀಪುರ ತಾಲೂಕಿನ ತಲಕಾಡು ಗ್ರಾಮದ ಹೊಸಬೀದಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಕನ್ನಡ ಸಿರಿ ವಸ್ತು ಪ್ರದರ್ಶನವನ್ನು ವಿಶಿಷ್ಟ ರೀತಿಯಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಾರಿ ಟ್ರಸ್ಟ್ ಸಂಸ್ಥಾಪಕರಾದ ಮುರಳೀಧರ್ ಅವರು ಕಾರ್ಯಕ್ರಮದ ಆಯೋಜನೆ ಬಗ್ಗೆ ಮಾತನಾಡಿ, ಪ್ರಸ್ತುತ ಕನ್ನಡದ ಪರಿಸ್ಥಿತಿ ಎಲ್ಲರಿಗೂ ತಿಳಿದಿರುವಂತಹ ವಿಷಯವಾಗಿದೆ. ಇಂದಿನ ಪೀಳಿಗೆಗೆ ನಮ್ಮ ನಾಡು ನುಡಿಗೆ ಶ್ರಮಿಸಿದ ಹಲವಾರು ಸಾಹಿತಿಗಳು, ಬರಹಗಾರರು, ಕವಿಗಳ ಶ್ರಮವನ್ನು ತಿಳಿಸುವುದು ಅತ್ಯವಶ್ಯಕವಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಬಹಳಷ್ಟು ಪ್ರಭಾವ ಬೀರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು.
ಕನ್ನಡದ ಅತ್ಯಂತ ಪ್ರಾಚೀನ ರಾಜಮನೆತನಗಳಲ್ಲಿ ಒಂದಾದ ಗಂಗರ ರಾಜಧಾನಿಯಲ್ಲಿ ಇವತ್ತು ಹೊಸಬೀದಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಹಬ್ಬ, ಅದು ಕನ್ನಡ ಸಿರಿ ಕನ್ನಡ ಹಬ್ಬ ಮಾಡ್ತಾ ಇರೋದು ಒಂದು ರೀತಿ ಅದು ನಮ್ಮನ್ನೆಲ್ಲ ಈ ಈಗಿನ ಸಮಾಜದ ಈಗಿನ ನಮ್ಮದ ಪರಿಸ್ಥಿತಿ, ಅದು ಕನ್ನಡದ ಪರಿಸ್ಥಿತಿನ ನಮ್ಮಗಳ ಪರಿಸ್ಥಿತಿನ ಎಲ್ಲದಕ್ಕೂ ಒಂದು ರೀತಿಯ ಕಣ್ತೆರೆಸೋಂಥ ಕಾರ್ಯಕ್ರಮ ಇದು. ಇದೊಂದು ಒಂದು ಹೋಬಳಿ ಮಟ್ಟದಲ್ಲಿ ಒಂದು ಒಬ್ಬ ಸರ್ಕಾರಿ ಶಾಲೆಯ ಶಿಕ್ಷಕ ಮನಸ್ಸು ಮಾಡಿದ್ರೆ ಏನು ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಖರೆ ನಮ್ಮ ಕನ್ನಡದ ಗಂಗರ ರಾಜ ದುರ್ವಿನೀತ ಕನ್ನಡದ ಮೊದಲ ಭಾಷೆಯನ್ನು ಬಳಸಿದವನು ಅಂತ ನಮಗೆ ಹೆಮ್ಮೆ ಇದೆ. ಆದರೆ ಅದನ್ನು ನಾವು ಹೆಚ್ಚು ಪ್ರಚಲಿತವಾಗೇ ಇಲ್ಲ ಕನ್ನಡ ಅನ್ನೋ ನಿಟ್ಟಿನಲ್ಲಿ. ಅಂಥ ಟೈಮಲ್ಲಿ ಪ್ರವೀಣ್ ಕುಮಾರ್ ಮತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಬೀದಿ ತಲಕಾಡು ಗಾಯತ್ರಿ ಮೇಡಮು ಇವರೆಲ್ಲರ ಜೊತೆ ನಾರಿ ಟ್ರಸ್ಟ್ ಮೈಸೂರು ಮತ್ತು ವೈಯಕ್ತಿಕವಾಗಿ ನನಗೆ ಇವರುಗಳ ಜೊತೆ ಸೇರೋದಕ್ಕೆ ನಂಗೊಂಥರ ಖುಷಿ. ಇದೆಲ್ಲ ತುಂಬ ಜನ ಮಕ್ಕಳಿಗೆ ಪಗು ಅಳಕಟ್ಟಿ ಅಂದರೆ ಯಾರು ಅಂತ ಗೊತ್ತಿರಲ್ಲ. ಡಿ ವಿ ಜಿಯವರ ಮಂಕುತಿಮ್ಮ ಅಂತ ಗೊತ್ತು, ಆದರೆ ಮಂಕುತಿಮ್ಮನ ಕಗ್ಗ ಏನಿದೆ ಗೊತ್ತಿಲ್ಲ. ಎಷ್ಟೊಂದು ಅನಾಮಿಕ ಕವಿಗಳು. ನಾನು ಮೊದಲಿಗೆ ಬೆಳಗ್ಗೆ ಬಂದು ಇಲ್ಲಿ ಫಸ್ಟು ಹೊಕ್ಕಾಗ ನನಗೆ ಅದೋ ಒಂದು ಬೇರೆನೇ ಪ್ರಪಂಚ ಕಂಡಂಗಾಯಿತು. ಎಷ್ಟು ಖುಷಿ ಆಗ್ಬಿಟ್ಟೆ ಅಂದರೆ ನಾನು ನನ್ನ ಶಾಲಾ ದಿನಗಳಿಗೆ ಅಥವಾ ನನ್ನ ನನ್ನ ಶಾಲಾ ದಿನಗಳಿಗೆ ಹೋದಷ್ಟು ಖುಷಿ ಆಗ್ಬಿಡ್ತು. ನಾನೊಂದು ಮಗುವಾಗಿ ಇದನ್ನೆಲ್ಲ ಎಷ್ಟು ಅನುಭವಿಸಿದ್ದೀನಿ, ಎಷ್ಟು ಖುಷಿ ಪಟ್ಟಿದ್ದೀನಿ ಅಂದರೆ ಇದನ್ನು ದಯವಿಟ್ಟು ಎಲ್ಲರೂ ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಈ ಥರದ್ದೊಂದು ಮಾದರಿ ಕಾರ್ಯಕ್ರಮವನ್ನು ಅಳವಡಿಸ್ಕೊಂಡು ಮಾಡಿದರೆ ನಮ್ಮ ಕನ್ನಡಕ್ಕೆ ಕನ್ನಡ ರಾಜ್ಯೋತ್ಸವ ಒಂದು ಅರ್ಥಪೂರ್ಣವಾಗಿ.
ಕನ್ನಡ ಶಿಕ್ಷಕ ಎನ್ ಪ್ರವೀಣ್ ಕುಮಾರ್ ಮಾತನಾಡಿ, ಕನ್ನಡಕ್ಕೆ ಶ್ರಮಿಸಿದ ಹಲವಾರು ಸಾಹಿತಿಗಳು, ಕವಿಗಳು, ಬರಹಗಾರರಿದ್ದಾರೆ. ಆದರೆ ನಾವು ಏಳೆಂಟು ಮಂದಿ ಜ್ಞಾನಪೀಠ ಪಡೆದ ಕವಿಗಳು, ಸಾಹಿತಿಗಳನ್ನು ಮಾತ್ರ ತಿಳಿಸ್ತಾ ಇದ್ದೇವೆ. ನೂರಾರು ಸಂಖ್ಯೆಯಲ್ಲಿ ಇರುವ ಸಾಹಿತಿಗಳು, ಕವಿಗಳು ತೆರೆಮರೆಯಲ್ಲಿ ಮರೆಯಾಗಿದ್ದು, ಅವರನ್ನ ಅವರ ಕೊಡುಗೆಯನ್ನ ತಿಳಿಸುವ ಪ್ರಯತ್ನ ಕನ್ನಡ ಸಿರಿ ಕಾರ್ಯಕ್ರಮದಲ್ಲಿ ನೋಡಬಹುದಾಗಿದೆ ಎಂದರು.
ಎಲ್ಲೋ ಕೆಲವೊಂದು.
ಕಡೆ ಕನ್ನಡ ಕವಿಗಳು ಅಂತಂದರೆ ಕೇವಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಕೇವಲ ಎಂಟು ಜನರಿಗೆ ಮಾತ್ರ ಸೀಮಿತವಾಗಿಬಿಟ್ಟಿದೆ ಎನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆಂತಂದರೆ ಎಷ್ಟೋ ಫೋಟೋಗಳನ್ನು ನಾನು ಮಕ್ಕಳಿಗೆ ಪರಿಚಯ ಮಾಡಬೇಕು ಅಂತೇಳಿ ಫೋಟೋ ತಗೊಳ್ಳೋಕೆ ಅಂಗಡಿಗಳಿಗೆ ಹೋದಾಗ ಎಲ್ಲೋ ಕೇವಲ ಕುವೆಂಪು ಇಂದ ಹಿಡಿದು ಚಂದ್ರಶೇಖರ್ ಕಂಬಾರರ ತನಕ ಬರೀ ಎಂಟೇ ಜನ ಅಲ್ವಾ ಸರ್ ಕವಿಗಳು ಅನ್ನುವಂಥ ಪ್ರಶ್ನೆಯನ್ನು ಕೆಲವೊಂದು ಅಂಗಡಿಗಳಲ್ಲಿ ಎತ್ತಿದ್ರು ಅಲ್ಲಿ ವ್ಯಾಪಾರಸ್ಥರು. ಆಗಾಗ ನಾನು ಇಲ್ಲ, ಅದಕ್ಕಿಂತ ಮಿಗಿಲಾಗಿ ನಮ್ಮ ಕನ್ನಡ ಸಾಹಿತ್ಯ ತುಂಬ ದೊಡ್ಡದಾಗಿ ಬೆಳೆದಿದೆಯಲ್ಲ, ಯಾಕೆ ಇಷ್ಟೊಂದು ಅದು ಹೋಗ್ತಾ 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 ತುಂಬ ಕಿರಿದಾಗಿ ಹೋಗ್ತಾ ಇದೆ ಅನ್ನುವಂಥ ಭಾವನೆ ಜನರಲ್ಲಿ ಬರ್ತಾ ಇದೆ. ಆದಷ್ಟು ಅದನ್ನು ನಮ್ಮ ಶಾಲಾ ವಿದ್ಯಾರ್ಥಿಯ ಮಟ್ಟದಿಂದನೇ ಅದನ್ನು ಸ್ವಲ್ಪ ಮಕ್ಕಳಿಗೆ ಸಾಧ್ಯವಾದಷ್ಟು, ಎಷ್ಟು ಸಾಧ್ಯವೋ ಅಷ್ಟು ಕವಿಗಳನ್ನು ಪರಿಚಯಿಸುವಂತಾಗಬೇಕು, ಅವರ ಮುಖಗಳನ್ನು ನೋಡುವಂತಾಗಬೇಕು, ಅವರ ಕೃತಿಗಳನ್ನು ತಿಳ್ಕೊಳ್ಳುವಂಥದ್ದಾಗಬೇಕು ಅಂತ ಹೇಳಿ ಅವುಗಳನ್ನು ಕಲೆ ಕಲೆಕ್ಟ್ ಮಾಡ್ತಾ ಹೋಗ್ತಾ ಬಂದೆ. ಇದು ಕಳೆದ ಐದು ತಿಂಗಳಿಂದ ನಾವು ಈ ಒಂದು ಸಂಗ್ರಹಣೆಯನ್ನು ಮಾಡ್ತಾ ಬಂದಿದ್ದೀನಿ.
ಬಿಆರ್ಪಿ ಮಹದೇವಸ್ವಾಮಿ ಮಾತನಾಡಿ, ಕನ್ನಡ ಸಿರಿ ಹೆಸರೇ ಹೇಳುವಂತೆ ಸಿರಿ ಸಂಪತ್ತಿನಿಂದ ಕೂಡಿದ ಕನ್ನಡ ಶಬ್ದ, ಕನ್ನಡ ಭಂಡಾರವೇ ಹಾಸುಹೊಕ್ಕಾಗಿದೆ. ನಮ್ಮ ಶಾಲೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು.
ಕನ್ನಡ ಸಿರಿ ಹೆಸರು ಹೇಳ್ದಂಗೆ ಸಿರಿ ಸಂಪತ್ತಿನಿಂದ ಕೂಡಿದಂತಹ ಕನ್ನಡ ಶಬ್ದ, ಕನ್ನಡ ಭಂಡಾರ, ಕನ್ನಡ ಸಾಹಿತ್ಯ, ಕನ್ನಡ ಪದ ಏನು ಬೇಕಾದರೂ ಹೇಳ್ಬೋದು ನಾವು. ಕವಿಗಳು ನೋಡ್ಬೋದು, ಪದಗಳು ನೋಡ್ಬೋದು, ಅಲ್ಲಿ ನೀತಿ ಉಕ್ತಿಗಳು ನೋಡ್ಬೋದು, ನಮ್ಮ ಹಳೆಗನ್ನಡದ ಸೊಗಸನ್ನು ನೋಡ್ಬೋದು. ಪ್ರತಿಯೊಂದು ಕೂಡ ಹಾಸುಹೊಕ್ಕಾಗಿ ಯಾವುದಾದ್ಮೇಲೆ ಯಾವುದು ಆದಿಪುರಾಣ, ನೆಕ್ಸ್ಟ್ ಗದಾಯುದ್ಧ, ಯಶೋಧರ ಚರಿತೆ, ಅದು ಯಾವ ಕಾಲದಿಂದ ನಡ್ಕೊಂಬಂದಿದೆ ಅದೇ ಥರ ಜೋಡಣೆಯನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಹೊರಗಡೆ ಫಸ್ಟು ಹೊರಗಡೆ ಔಟ್ಲುಕ್ ನೋಡು, ಹೊರಗಡೆಯಿಂದ ನೋಡಿದ ತಕ್ಷಣವೇ ಏನೋ ಒಂದು ಯಾವುದೋ ಒಂದು ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಹೇಗೆ ಅಟ್ರ್ಯಾಕ್ಷನ್ ಮಾಡ್ತಾರೆ ಹಂಗೆ ನಮ್ಮ ಕನ್ನಡದ ತೇರು ಹೊರಗಡೆ ನೋಡ್ತಿದ್ದಾಗಲೇ ನಮಗೆ ಏನೋ ಒಳಗಡೆ ಇದೆಯಲ್ಲ ಅನ್ನೋ ಒಂದು ಮನೋಭಾವನೆ ಬರ್ತದೆ. ಆ ದಿಶೆಯಲ್ಲಿ ಒಂದು ಶಾಲೆಯಲ್ಲಿ, ಅದು ತಲಕಾಡು ಹೋಬಳಿಯ ವ್ಯಾಪ್ತಿಯ ಒಂದು ಶಾಲೆಯಲ್ಲಿ ಬಹಳ ಇಷ್ಟೊಂದು ಒಂದು ಶ್ರಮವನ್ನು ವಹಿಸಿ ಮಾಡಿರುವಂತಹ ಕೆಲಸ ನಿಜಕ್ಕೂ ಸಾರ್ಥಕವನ್ನು ತರುವಂಥ ವಿಚಾರ.
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಎಸ್ಎಂ ಗಾಯತ್ರಿ, ಬಿಆರ್ಪಿ ಮಹದೇವಸ್ವಾಮಿ, ಕಲಿಯೂರು ಬಸವರಾಜು, ರಘು, ನಳಿನಿಕುಮಾರಿ, ನಜ್ಬುಲ್ಲಾ, ಫರ್ವೀನ್, ಚೌಡಯ್ಯ, ಬಂಗಾರನಾಯಕ್ ಸೇರಿದಂತೆ ಇತರರು ಹಾಜರಿದ್ದರು.